ಹಾಯ್, ನಮಸ್ಕಾರ, ನಾನು ಭಾಗ್ಯ. ನಮ್ಮ ಹ್ಯಾಪಿ ಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ನಮ್ಮ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ರೆಸಿಪಿ Hotel Style Menthe Pulav. ಇದು ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈಗ ಮೆಂತೆ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಕುಕ್ಕರ್ ಇಡೋಣ. ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿದೆ. ಪಲಾವ್ ಎಲೆ, ಲವಂಗ, ಜೀರಿಗೆ, ಹೂವು, ಏಲಕ್ಕಿ, ಚಕ್ಕೆ, ಮೊಗ್ಗು ತಗೊಂಡಿದೆ, ಕರಿಬೇವು. ಈಗ ಇದನ್ನ ಇದನ್ನೆಲ್ಲ ಎಣ್ಣೆಲಿ ಹಾಕೋಣ. ಈಗ ಒಂದು ಕಪ್ ಹಸಿ ಬಟಾಣಿ ಹಾಕೋಣ. ಎಣ್ಣೆಲಿ ಹಾಕಿದರೆ ಅದು ಸ್ಮ ಹಸಿ ಸ್ಮೆಲ್ ಬರಲ್ಲ. ಈಗ ಈರುಳ್ಳಿ ಹಾಕೋಣ. ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ ಇದು. ಈಗ ಒಂದು ಟೊಮೊಟೊ ಕ ಹಣ್ಣು ಹಾಕೋಣ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಲಿ, ಫ್ರೈ ಆಗಲಿ. ಆಗಿದೆ. ಇವಾಗ ಇದಕ್ಕೆ ಒಂದು ಸಣ್ಣ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಈಗ ಆಗಿದೆ. ಇವಾಗ ಚಿಕ್ಕ ಸಣ್ಣದಾಗಿ ಕಟ್ ಮಾಡಿರೋ ಮೆಂತೆ ಪಲ್ಯ ಇದು. ಎರಡು ಮೂರು ಸಲ ತೊಳೆದು ಕಟ್ ಮಾಡಿದೆ ಸಣ್ಣದಾಗಿ. ಇವಾಗ ಹಾಕೋಣ. ಅದನ್ನು ಇದನ್ನು ಅಷ್ಟೇ ಎಣ್ಣೆಲಿ ಎಷ್ಟು ಫ್ರೈ ಆಗುತ್ತೋ, ಎಷ್ಟು ಕುದಿಯುತ್ತೋ ಅದು ಹಸಿ ಸ್ಮೆಲ್ ಬರಲ್ಲ, ಆಮೇಲೆ ಕಹಿ ಬರಲ್ಲ. ಇವಾಗ ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಒಂದು ಅರ್ಧ ಹೋಳು ಕೊಬ್ಬರಿ, ಕರಿಬೇವು, ಮೆಣಸಿನ್ಕಾಯಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ, ಹಸಿ ಶುಂಠಿ, ಬೆಳ್ಳುಳ್ಳಿ, ಇದನ್ನು ರುಬ್ಕೊಳ್ಳೋಣ. ಎಲ್ಲನೂ ಮಿಕ್ಸಿಗೆ ಹಾಕೋಣ ಒಂದೊಂದಾಗಿ. ಕರಿಬೇವು, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ ಇದನ್ನು ರುಬ್ಕೊಂಬಿಡೋಣ. ಸಣ್ಣದಾಗಿ ಸಣ್ಣದಾಗಿ ರುಬ್ಕೊಳ್ಳೋಣ. ತರಿ ತರಿಯಾಗಿದ್ದರೆ ಅದು ಬಾಯಿಗೆ ಸಿಗುತ್ತೆ, ಆಮೇಲೆ ಅನ್ನಕ್ಕೆ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಹಂಗಾಗಿ ಈಗ ರುಬ್ಕೊಂಡಿದ್ದಾಯಿತು. ಇವಾಗ ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ ಮೆಂತ್ಯ ಪಲ್ಯ ಎಲ್ಲ. ಈಗ ರುಬ್ಕೊಂಡಿರ್ತೀವಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಈಗ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಣ. ಇವಾಗ ಮಿಕ್ಸಿಗೆ ರುಬ್ಬಿರೋದು.
ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಅಷ್ಟೇ, ಇದು ಒಂದು ಎರಡು ನಿಮಿಷ ಕುದಿಲಿ ಎಣ್ಣೆಯಲ್ಲಿ. ಹಸಿ ಕೊಬ್ಬರಿ ಹಸಿದಲ್ಲ ಎಲ್ಲ, ಹಾಗಾಗಿ ಅದು ಎಣ್ಣೆಲಿ ಕುದ್ರೆ ಹಸಿ ಸ್ಮೆಲ್ ಏನು ಬರಲ್ಲ. ಸ್ವಲ್ಪ ಮಿಕ್ಸ್ ಜಾರ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ತೊಳೆದು ನೀರು ಹಾಕೋಣ. ಎರಡು ನಿಮಿಷ ಕುದಿಲಿದು. ಇದಕ್ಕೆ ಅರಿಶಿನ ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ನಾನು ಇದಕ್ಕೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿ ಅಂದರೆ ಎರಡು ಗ್ಲಾಸ್ ನೀರು ಹಾಕಬೇಕಾಗುತ್ತೆ. ಈಗ ಇದು ಕುದಿಬೇಕು. ನೋಡಿ, ಆಯಿಲಿ ಆಯಿಲಿ ಆಗಿಬಿಟ್ಟಿದೆ. ಇವಾಗ ಅಕ್ಕಿ ಹಾಕೋಣ. ನಾನು ಒಂದು ಗ್ಲಾಸ್ ಅಕ್ಕಿ ಹಾಕ್ತಿದ್ದೀನಿ. ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಕ್ಕಿ ಹಾಕಿ ಅಕ್ಕಿ ಹಾಕಿ ಮಿಕ್ಸ್ ಆದಮೇಲೆ ಒಂದು ಟೂ ಮಿನಿಟ್ಸ್ ಅಥವಾ ಒಂದು ನಿಮಿಷ ಸ್ವಲ್ಪ ಎಣ್ಣೆಲಿ ಅದು ಕುದಿಲಿ ಅಕ್ಕಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೀರು ಹಾಕೋಣ. ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ ಎರಡು ಗ್ಲಾಸ್ ನೀರು ಹಾಕ್ತಿದ್ದೀನಿ. ಜಾಸ್ತಿನೂ ಬೇಡ, ಕಡಿಮೆ ಬೇಡ, ಯಾಕಂದರೆ ಕರೆಕ್ಟ್ ಆಗುತ್ತೆ ನೀರು ಅನ್ನಕ್ಕೆ. ಜಾಸ್ತಿ ಉದುರಾದ್ರೂ ತಿನ್ನೋಕ್ಕಾಗಲ್ಲ, ಜಾಸ್ತಿ ಮೆತ್ತಗಾದ್ರೂ ಟೇಸ್ಟ್ ಇರಲ್ಲ. ಕರೆಕ್ಟಾಗಿ ಬಂದರೆ ಚೆನ್ನಾಗಿರುತ್ತೆ ರೈಸು. ಇದು ಸ್ವಲ್ಪ ಕುದಿಲಿ. ಇದು ಕುಕ್ಕರ್ ಮುಚ್ಚಿದ್ರೆ ಏನಾಗುತ್ತೆ, ಅದೆಲ್ಲ ತರಕಾರಿ ಅದೆಲ್ಲ ಬಟಾಣಿ ಎಲ್ಲ ಮೇಲೆ ಬಂದುಬಿಡುತ್ತೆ. ಸ್ವಲ್ಪ ಇದು ಕುದ್ದ ಮೇಲೆ ಕುಕ್ಕರ್ ಮುಚ್ಚಿದರೆ ಎಲ್ಲ ಮೇಲೆ ಕೆಳಗೆ ಆಮೇಲೆ ಕ ಕಲಸೋದೇನು ಇರೋಂಗಿಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಈ ಕುಕ್ಕರ್ ಮುಚ್ಚೋಣ. ಇವಾಗ ಮುಚ್ಚಳ ಮುಚ್ಚಿಬಿಡೋಣ. ಒಂದರಿಂದ ಎರಡು ವಿಜಿಲಾದರೆ ಸಾಕು.
ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಫ್ಲೇವರ್, ಮಸ್ತ್ ಫ್ಲೇವರ್ ಇದೆ, ಉದುರುದ್ರಾಗಿದೆ, ತುಂಬ ಮೆತ್ತಗೂ ಇಲ್ಲ, ತುಂಬ ಗಟ್ಟಿಲ್ಲ. ನೋಡಿ ಎಷ್ಟು ಸಖತ್ತಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ವಂದನೆಗಳು.